ಮಾನ ಮರ್ಯಾದೆ ಇದೆಯೇ ಇಲ್ಲ ಅಂತ ಕೇಳಂತ ಒಂದು ವಾತಾವರಣ ಇವತ್ತಲ್ಲಿ ಅವರನ್ನು ಬಹಳ ಗೌರವದಿಂದ ನೋಡಿದ್ರು ಸರ್ಕಾರ ಆದರೆ ನಾವು ರೈತರು ಇವತ್ತು ಅಪಮಾನಕ್ಕಾಗ್ತಾ ಇದ್ದೀವಿ ಇವತ್ತು ಇವತ್ತು ದೇಶದ ಜನರ ಮಾನನ ಹಾನಿಯಾಗ ಚಳುವಳಿ ನಡೀತಾ ಇದೆ ಉಪವಾಸ ಅಧ್ಯಕ್ಷರ ನಲವತ್ತೆಂಟು ದಿವಸ ಆಯ್ತು ಸರ್ಕಾರಕ್ಕೆ ಚಿಂತಿಸಾದ್ರೂ ಜವಾಬ್ದಾರಿ ಇದೆಯಾ ಇವರಿಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದೆಯಾ ಇವರಿಗೆ ಶಾಂತಿಯುತ ಚಳವಳಿ ಮಾಡಿರ ಬೇರೆ ಬೇರೆ ತರದ ಹಿಂದಿನ ವರ್ಷ ಚಳವಳಿ ಮಾಡಿದಾಗ ಬಹಳಷ್ಟು ಜನರು ಕೂಡ ದೆಹಲಿಯ ಬಾರ್ಡರ್ನಲ್ಲಿ ಕರ್ನೂರಿನಲ್ಲಿ ಇದೇ ನರೇಂದ್ರ ಮೋದಿ ಅವರು ಒಂದು ಸಲ ಭೇಟಿ ಕೂಡ ಕೊಡ್ಲಿಲ್ಲ ಅದೇ ಶಿವಮೊಗ್ಗ ಜಿಲ್ಲೆಯ ಮಾನ ಮರ್ಯಾದೆ ಇದೆಯೇ ಇಲ್ಲ ಅಂತ ಕೇಳಂತ ಒಂದು ವಾತಾವರಣ ಇವತ್ತು ಅವರೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಇವತ್ತು ದಿನಾಂಕ ಹದಿಮೂರರಂದು ಏನು ದಲಾಲ್ ವಾಲಾಜಿ ಅವರು ಕಳೆದ ಫೆಬ್ರವರಿಯಿಂದ ಶಾಸನಬದ್ಧವಾದಂಥ ಸ ಸಂವಿಧಾನಾತ್ಮಕವಾಗಿ ನಮ್ಮ ರೈತ ಸಮಸ್ಯೆಗಳಾಗಿರ್ತಕ್ಕಂಥ ಕನಿಷ್ಠ ಬೆಂಬಲ ಬೆಲೆಯನ್ನು ಕಾನೂನು ರೀತಿಯಲ್ಲಿ ಅನುಮೋದನೆ ಮಾಡಬೇಕು ಮತ್ತು ಸ್ವಾಮಿನಾಥನ್ ವರದಿ ಮತ್ತು ಸಂಪೂರ್ಣ ರೈತ ಸಾಲ ಮನ್ನಾ ಆಗಬೇಕು ಅಂತ ಹೇಳಿ ದಲಾಲ್ ವಾಲಾಜಿ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಅಮರಣಾಂತರ ಸತ್ಯಾಗ್ರಹವನ್ನು ಈ ದಿನಕ್ಕೆ ನಲವತ್ತೆಂಟು ದಿವಸ ಆಗಿದೆ ಸಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾಯಿದ್ದಾರೆ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯವು ಕೂಡ ಸರ್ವೋಚ್ಚ ನ್ಯಾಯಾಲಯ ನೇಮಿಸಿರ್ತಕ್ಕಂಥ ಸಮಿತಿ ಕೂಡ ಇವತ್ತು ಈ ದೇಶದ ರೈತರಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕನಿಷ್ಠ ಬೆಂಬಲ ಬೆಲೆಯನ್ನು ಖಾತ್ರಿ ಕಾನೂನನ್ನು ಮಾಡಲೇಬೇಕು ಈ ದೇಶದ ರೈತರಿಗೆ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ನೇಮಿಸಿರ್ತಕ್ಕಂಥ ಐದು ಜನ ಸಮಿತಿ ಕೂಡ ಹೇಳಿದೆ ಅದರ ಜೊತೆಗೆ ಸಂಸದೀಯ ಮಂಡಳಿಯ ಸಮಿತಿ ಕೂಡ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಈಗಾಗಲೇ ಈ ದೇಶದ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯ ಕಾನೂನು ಖಾತ್ರಿಯನ್ನು ಕೊಡಲೇಬೇಕು ಸಂಪೂರ್ಣ ಸಾಲಮನ್ನಾ ಆಗಲೇಬೇಕು ಸಾಮೂ ಸ್ವಾಮಿನಾಥನ್ ವರದಿ ಆಗಲೇಬೇಕು ಅಂತಕ್ಕಂಥದ್ದನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಈಗಾಗಲೇ ಸಮಿತಿನೂ ಕೂಡ ವರದಿ ಕೊಟ್ಟಿದೆ ಆದರೂ ಕೂಡ ಸರ್ವಾಧಿಕಾರಿ ಧೋರಣೆಯನ್ನು ನಡೆಸ್ತಕ್ಕಂಥ ಪ್ರಧಾನ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರೈತ ವಿರೋಧಿ ನೀತಿಗಳನ್ನು ಮಾಡ್ತಾ ಇದೆ ರೈತ ಸಮಸ್ಯೆಗಳಿಗೆ ಸ್ಪಂದಿಸ್ದೇ ರೈತ ವಿರೋಧಿ ನೀತಿಯ ಗುಣವನ್ನು ಅನುಸರಿಸತಕ್ಕಂಥದ್ದು ಇದು ಈ ದೇಶದ ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಈ ದಿನ ನಾವು ಹದಿಮೂರನೇ ತಾರೀಕು ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವರು ಮತ್ತು ಕೇಂದ್ರ ಕೃಷಿ ಸಚಿವರ ಪ್ರತಿಕೃತಿ ದಹನ ಮಾಡೋದ್ರ ಮುಖಾಂತರ ಈ ಕೇಂದ್ರ ಸರ್ಕಾರಕ್ಕೆ ಈ ದೇಶದ ರೈತರು ನಾವು ಎಚ್ಚರಿಕೆಯನ್ನು ಇದ್ದೀವಿ ಈ ದೇಶದ ರೈತ ಹೋರಾಟಗಾರರಾಗಿರ್ತಕ್ಕಂಥ ದಲೈಲ್ ವಾಲಾ ಅವರತಕ್ಕಂಥ ಅವ್ರದ್ದು ಜೀವ ಅತಮೂಲವಾಗಿದೆ ಮಾನ್ಯ ಸುಪ್ರೀಂ ಕೋರ್ಟು ಕೂಡ ಅದನ್ನು ಹೇಳಿದೆ ಅವರು ಈ ದೇಶದ ರೈತ ನಾಯಕರು ಅವರು ಜೀವ ಅತಮೂಲವಾಗಿದೆ ಆ ಕೂಡಲೇ ಅದನ್ನು ಸ್ಪಂದಿಸಬೇಕು ಅಂತಕ್ಕಂಥದ್ದನ್ನು ನಿರ್ದೇಶನವನ್ನು ಕೂಡ ಸುಪ್ರೀಂ ಕೋರ್ಟ್ ನೀಡಿದರೂ ಕೂಡ ಮಾನ್ಯ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಮೋದಿ ಅವರ ನೇತೃತ್ವದ ಸರ್ಕಾರ ರೈತ ವಿರೋಧಿಗಳ ರೈತ ವಿರೋಧಿ ನೀತಿಗಳನ್ನು ತಾಡ್ತಾ ಇದೆ ಈ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ರೈತ ವಿರೋಧಿ ರೈತ ಪರವಾಗಿಲ್ಲ ರೈತ ವಿರೋಧಿಯಾಗಿ ಸರ್ವಾಧಿಕಾರಿಯಾಗಿ ಈ ದೇಶದ ಪ್ರಧಾನಮಂತ್ರಿಗಳು ಕೂಡ ಇವರು ಇವರು ಪ್ರಧಾನಮಂತ್ರಿಗಳಾಗಿ ನಡ್ಕೊಳ್ಬೇಕೇ ಹೊರತು ಈ ದೇಶದ ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿ ನಡ್ಕೋಬೇಕು ಈ ದೇಶದ ಬಹುಸಂಖ್ಯಾತ ರೈತರ ಸಮಸ್ಯೆ ಆಗಿರ್ತಕ್ಕಂಥದ್ದು ಬ ಬಹು ಬಹುಸಂಖ್ಯಾತರ ಮಿನಿಮಮ್ ಸಪೋರ್ಟ್ ಪ್ರೈಸ್ ಆಗಬೇಕು ಅಂತಕ್ಕಂಥದ್ದು ಈ ದೇಶದ ರೈತರ ಹಕ್ಕು ತಾಯ ಆಗಿದೆ ಈ ಕೂಡಲೇ ಪ್ರಧಾನಮಂತ್ರಿಗಳು ಈ ಕೂಡಲೇ ನಮ್ಮ ಸಮಸ್ಯೆಯನ್ನು ಈಡೇರಿಸಬೇಕು ಈಡೇರಿಸೇ ಹೋದರೆ ಮುಂದಿನ ದಿನ ಮುಂದಿನ ದಿನಮಾನಗಳಲ್ಲಿ ಈ ದೇಶದಲ್ಲಿ ರೈತ ದಂಗೆಯನ್ನು ಪ್ರಾರಂಭ ಆಗ್ತದೆ ರೈತರು ಸುಮ್ಮನೆ ಕೂರ್ಲಿಕ್ಕೆ ನಾವು ಸಿದ್ಧ ಇಲ್ಲ ರೈತ ವಿರೋಧಿ ಕೇಂದ್ರ ಸರ್ಕಾರದ ವಿರುದ್ಧ ರೈತ ದಂಗೆಯನ್ನು ನಾವು ಮಾಡಬೇಕಾಗ್ತದೆ ಅಂತ ಹೇಳಿ ಎಚ್ಚರಿಸೋಕ್ಕೆ ನಾವು ಈ ಕೂಡಲೇ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ನಾನು ಎಂ ಪಿ ಕರಿಬಸಪ್ ಗೌಡ ಅಂತ ಹೇಳಿ ಕರ್ನಾಟಕ ರಾಜ್ಯ ಹಸಿರು ಸೇನೆ ರಾಜ್ಯಾಧ್ಯಕ್ಷರು